ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಜೆಯಲ್ಲಿ ಏನು ಕತೆ ಅನ್ನೋದನ್ನು ಈಗಲೇ ನೋಡೋಣ. ಸೀರಿಯಲ್ ಇಷ್ಟ ಆದರೆ ಲೈಕ್ ಕೊಡಿ. ನನ್ನ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪೂಜಾ ಕತ್ತಲ್ಲಿರೋ ಹೂವಿನ ಹಾರನ ತೆಗೆದು ಬಿಸಾಕ್ಬಿಟ್ಟು, ಕಿಶನ್ ಸಾಕು ನಿಲ್ಲಿಸು ಇದೆಲ್ಲ. ನೋಡು ಕಿಶನ್, ನನಗಿದೆಲ್ಲ ಸರಿ ಕಾಣಿಸ್ತಾ ಇಲ್ಲ. ನೀನು ಇದಕ್ಕೆ ಕರೀತಾ ಇರೋದು ಅಂತ ನನಗೆ ಗೊತ್ತಿದ್ದಿದ್ರೆ ನಾನು ನಿಜವಾಗ್ಲೂ ಬರ್ತಾ ಇದ್ದಿಲ್ಲ. ಪೂಜಾ, ನನ್ನ ಅರ್ಥ ಮಾಡ್ಕೊಂಡು ಒಪ್ಕೋ, ಇಲ್ಲಾಂದರೆ ಮುಂದೆ ಮದುವೆನೇ ಆಗಲ್ಲ ನಮ್ಮಿಬ್ಬರಿಗೆ ಅಂತ ಹೇಳಿ ಕಿಶನ್ ಹೇಳ್ತಿದ್ದಾನೆ. ಒಂದ್ಸಲಿ ಈ ತಾಳಿ ನಿನ್ನ ಕತ್ತಿಗೆ ಕಟ್ಟದೆ ಅನ್ಕೋ, ಯಾವುದೇ ಕಾರಣಕ್ಕೂ ನಾವು ಬೇರೆ ಆಗಲ್ಲ, ಒಪ್ಕೋ, ಆವಾಗ ಎಲ್ಲ ಸಮಸ್ಯೆನೂ ಬಗೆಹರಿಯುತ್ತೆ ಅಂತ ಹೇಳ್ಬಿಟ್ಟು ಕತ್ತಿಗೆ ತಾಳಿ ಕಟ್ಟೋಕೆ ಹೋಗ್ತಾನೆ. ಪೂಜಾ ಅವನ ತಳ್ಳಿಬಿಡ್ತಾಳೆ, ಕಿಶನ್ ಅಂತ. ನಿನಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗುತ್ತೋ ಇಲ್ವೋ, ನಾನು ಹೇಳ್ತಾನೆ ಇದ್ದೀನಿ ತಾನೇ, ನನಗಿದೆಲ್ಲ ಇಷ್ಟ ಆಗಲ್ಲ ಅಂತ ಅಂತ ಹೇಳಿ ಪೂಜಾ ಹೇಳ್ತಿದ್ದಾಳೆ. ನೋಡು ಕಿಶನ್, ನಮ್ಮ ಸ್ವಾರ್ಥಕ್ಕೋಸ್ಕರ ಇದನ್ನೆಲ್ಲ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳ್ತಿದ್ದಾಳೆ ಪೂಜಾ. ನಮ್ಮ ಸ್ವಾರ್ಥಕ್ಕೋಸ್ಕರ ನಾವಿಬ್ಬರು ಮದುವೆ ಮಾಡಿಕೊಂಡ್ರೆ ನಮ್ಮ ಮನೆಯವರೆಲ್ಲ ಬೇಜಾರು ಮಾಡ್ಕೊತಾರೆ ಕಿಶನ್, ದಯವಿಟ್ಟು ಇದನ್ನೆಲ್ಲ ಅರ್ಥ ಮಾಡ್ಕೋ. ನೋಡು ಕಿಶನ್, ನಿನಗಿದೆಲ್ಲ ಎಫೆಕ್ಟ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ನನಗಂತೂ ತುಂಬ ಎಫೆಕ್ಟ್ ಆಗುತ್ತೆ. ನನ್ನ ಮನೆ ಹೆಸರು ಹಾಳಾಗುತ್ತೆ, ನಾನು ಮನೆ ಬಿಟ್ಟು ಓಡ್ ಬಂದವಳು ಅಂತ ಆಗುತ್ತೆ ಕಿಶನ್. ಅದಕ್ಕಿಂತ ಹೆಚ್ಚಾಗಿ ನನ್ನ ಅಕ್ಕನ ಹೆಸರು ಹಾಳಾಗುತ್ತೆ. ಪೂಜಾ, ಹಾಗೆಲ್ಲ ಏನೂ ಆಗಲ್ಲ ಅಂತ ಕಿಶನ್ ಹೇಳ್ತಿದ್ದಾನೆ. ಆಮೇಲೆ ಎಲ್ರಿಗೂ ಒಪ್ಸೋಣ, ನೋ ಕಿಶನ್, ನನ್ನ ಕೈಲಿ ಇದೆಲ್ಲ ಆಗಲ್ಲ ಅಂತ ಪೂಜಾ ಹೇಳ್ತಿದ್ದಾಳೆ. ಎಲ್ಲರೂ ದೇವಸ್ಥಾನದ ಒಳಗೆ ಹೋಗೋಕ್ಕೆ ಬಾಗ್ಲಲ್ಲಿ ನಿಂತ್ಕೊಂಡು ಮಾತಾಡ್ಕೊಂಡಿದ್ದಾರೆ. ನಿನ್ನ ಓಕೆ ಮಾಡಿದ್ದು, ನಿನ್ನ ಇಷ್ಟಪಟ್ಟಿದ್ದು, ಎಂಗೇಜ್ಮೆಂಟ್ವರೆಗೂ ಹೋಗಿದ್ದು, ನಮ್ಮ ಜೊತೇಲಿದ್ದು ಸಪೋರ್ಟ್ ಮಾಡಿದ್ದು ನನ್ನ ಅಕ್ಕ, ಅವಳಿಗೆ ಮೋಸ ಮಾಡೋಕ್ಕೆ ನನಗಿಷ್ಟ ಇಲ್ಲ ಅಂತ ಪೂಜಾ ಹೇಳ್ತಿದ್ದಾಳೆ. ಭಾಗ್ಯ ಇನ್ನು ದೇವಸ್ಥಾನದೊಳಗೆ ಹೋಗಿಲ್ಲ, ಆದರೆ ದೇವಸ್ಥಾನ ಸುತ್ತು ಓಡಾಡ್ತಿರೋ ಜನಗಳ ಹತ್ರ ಫೋನಲ್ಲಿ ಫೋಟೋನ ತೋರಿಸ್ತಾ ಇದ್ದಾಳೆ. ಮೇಡಮ್ ಮೇಡಮ್, ಇಲ್ಲಿ ಇವಳನ್ನ ನೋಡಿದ್ದೀರಾ, ಇಲ್ಲೆಲ್ಲಾದರೂ ಇವಳನ್ನ ನೋಡಿದ್ದೀರಾ ಅಂತೇಳಿ ಪೂಜಾ ಫೋಟೋನ ತೋರಿಸಿ ಕೇಳ್ತಾ ಇದ್ದಾಳೆ. ನಾವು ನೋಡಿಲ್ಲ ಅಂತ ಅವ್ರು ಹೇಳ್ತಿದ್ದಾರೆ. ಕುಸುಮ ಅವರು ಏನಂತೆ ಭಾಗ್ಯ ಅಂತ ಕೇಳ್ತಿದ್ದಾರೆ. ಇಲ್ಲ ಅತ್ತೆ, ಅವ್ರು ಯಾರೂ ನೋಡಿಲ್ಲ ಅಂತೆ ಅಂತೇಳಿ ಭಾಗ್ಯ ಹೇಳ್ತಿದ್ದಾಳೆ. ಭಾಗ್ಯ ದೇವಸ್ಥಾನ ಸುತ್ತು ಹುಡುಕ್ತಾ ಇರೋದನ್ನು ನೋಡಿ, ಎಲ್ರಿಗೂ ಕೇಳ್ತಿರೋದನ್ನು ನೋಡಿ ಕನಿಕಾ ಮತ್ತು ಮೀನಾಕ್ಷಿ ಅವರಿಬ್ಬರು ಮಖ ಮಖ ನೋಡಿಕೊಂಡು, ನೋಡಲ್ಲಿ ಹೆಂಗೆ ತಿರುಗ್ತಾ ಇದ್ದಾಳೆ, ಹೆಂಗೆ ಹುಡುಕ್ತಾ ಇದ್ದಾಳೆ ಅಂತೇಳಿ ಒಬ್ರಿಗೊಬ್ರು ಸೊನ್ನೆ ಮಾಡ್ಕೊತಿದ್ದಾರೆ. ಮೀನಾಕ್ಷಿ ಅವ್ರು ಹೇಳ್ತಿದ್ದಾರೆ, ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತೀಯ ಕಣೆ ನೀನು ಅಂತ ಭಾಗ್ಯನ. ನೋಡಿ, ನೀವೇನು ಹೇಳ್ತಿದ್ದೀರೋ ನನ್ಗೆ ಅರ್ಥ ಆಗ್ತಾ ಇಲ್ಲ ಅಂತ ಭಾಗ್ಯ ಹೇಳ್ತಿದ್ದಾಳೆ. ಮಾತಾಡ್ಕೊಂಡು ಕೂತ್ಕೊಳ್ಳೋದಕ್ಕೆ ನಮಗೆ ಇಲ್ಲಿ ಸಮಯ ಇಲ್ಲ ಅಂದಿದ ತಕ್ಷಣ ಕನಿಕಾ ಭಾಗ್ಯ ಅಂತಾಳೆ. ಸುಮ್ಮನೆ ನಾಟಕ ಮಾಡಬೇಡ, ನನಗೆ ಚೆನ್ನಾಗಿ ಗೊತ್ತು, ನಮ್ಮನ್ನೆಲ್ಲ ಇಲ್ಲಿ ಬರೋಂಗೆ ಮಾಡಿ ಕಿಶನ್ನು ಮತ್ತು ಪೂಜಾನು ಬೇರೆ ಕಡೆ ಕಳಿಸಿದ್ಯಾ ನೀನು ಅಂತೇಳಿ ಕನಿಕಾ ಹೇಳ್ತಿದ್ದಾಳೆ ಭಾಗ್ಯಗೆ. ಮೊದಲೇ ಕನಿಕಾ ಭಾಗ್ಯ ಯಾವಾಗ ಸಿಗಾಕೊಂತಾಳೆ ಅಂತೇಳಿ ಕಾಯ್ತಾ ಇದ್ಲು. ಈಗ ಭಾಗ್ಯ ಸಿಗಾಕೊಂಡಿರೋದ್ರಿಂದ ಬೆಲ್ಲನೇ ಸಿಗಾಕೊಂಡಿದ್ದೇನೋ ಅನ್ನಂಗೆ ಆಗೋಗಿದ್ದೆ ಕನಿಕನ್ಗೆ. ನಮ್ಮ ದಾರಿ ತಪ್ಪಿಸಿ ಅವರಿಬ್ಬರು ಮದುವೆ ಆಗೋ ಹಾಗೆ ಮಾಡ್ತಾ ಇದೀಯಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಕುಸುಮ ಅವ್ರು ಹೇಳ್ತಿದ್ದಾರೆ, ಕನಿಕಾ ಸಾಕು ಮುಚ್ಚು ಬಾಯಿ, ಎಲ್ಲಿ ಏನು ಮಾತಾಡಬೇಕು ಅಂತ ಗೊತ್ತಾಗಲ್ವಾ? ಮೀನಾಕ್ಷಿ ಅವ್ರು ಹೇಳ್ತಿದ್ದಾರೆ, ನಿಮ್ಮಂಥವ್ರ ಹತ್ರ ಹೀಗೆ ಮಾತಾಡಬೇಕು ಅಂತ. ನಿಮ್ಮ ಮನೆ ಹುಡುಗಿ ಪೂಜಾ ಏನು ತುಂಬ ದೊಡ್ಡ ಸಾಧನೆ ಏನು ಮಾಡಿಲ್ಲ, ನಮ್ಮ ಹುಡುಗನ ಓಡಿಸ್ಕೊಂಡೋಗಿದ್ದಾಳೆ. ನಿಮಗೆ ಯಾರು ಹೇಳಿದ್ದು ಪೂಜಾ ಕಿಶನ್ನ ಕರ್ಕೊಂಡು ಬಂದಿದ್ದಾಳೆ ಅಂತ? ಕುಸುಮ ಅವ್ರು ಕೇಳ್ತಿದ್ದಾರೆ. ಕಿಶನೇ ಪೂಜಾನ ಕರ್ಕೊಂಡು ಬಂದಿರ್ಬೋದಲ್ವಾ, ಅದಕ್ಕೆ ಪೂಜಾ ಬಂದಿರ್ಬೋದು. ಕುಸುಮ ಅವ್ರು ಹೇಳ್ತಿದ್ದಾರೆ. ಕಿಶನೇ ಕರ್ಕೊಂಡು ಬಂದಿದ್ರು ನಿಮ್ಮ ಹುಡುಗಿನೇ ತಲೆ ಕೆಡಿಸಿರ್ತಾಳೆ ಅಂತ ಹೇಳಿ ಮೀನಾಕ್ಷಿ ಅವ್ರು ಕೇಳ್ತಿದ್ದಾರೆ. ಮನೇಲಿ ಯಾರೂ ಒಪ್ಕೊಂಡಿಲ್ಲ, ನಾವಿಬ್ಬರು ಓಡೋಗೋಣ ಅಂತ ಹೇಳ್ಬಿಟ್ಟು ಪೂಜಾನೇ ಹೇಳಿರ್ತಾಳೆ ಅಂತೇಳಿ ಮೀನಾಕ್ಷಿ ಅವ್ರು ಹೇಳ್ತಿದ್ದಾರೆ. ಕಣ್ಣಿಂದ ನೋಡಿರೋ ಹಾಗೆ ಕಿವಿಯಿಂದ ಕೇಳಿಸ್ಕೊಂಡಿರೋ ಹಾಗೆ ಮೀನಾಕ್ಷಿ ಅವ್ರು ಮಾತಾಡ್ತಿದ್ದಾರೆ. ಅಲ್ಲಿಗೆ ಆದಿ ಬರ್ತಾನೆ, ಸಾಕು ಸುಮ್ಮನೆ ಇರ್ತೀರಾ ಅಂತ ಕೂಗಾಡ್ತಿದ್ದಾನೆ. ಇಲ್ಲಿ ನೋಡಿದ್ರೆ ಎಲ್ಲರೂ ಜಗಳ ಆಡ್ತಾ ಇದ್ದೀವಿ ನೋಡಿ, ನಾವಿಲ್ಲೇ ಜಗಳ ಆಡ್ಕೊಂಡು ನಿಂತಿದ್ರೆ ಎಲ್ಲ ಕೈ ಮೀರಿ ಹೋಗುತ್ತೆ ನೋಡಿ. ಮೊದಲು ಅವ್ರು ಎಲ್ಲಿದ್ದಾರೆ ಅಂತ ಹುಡುಕಿ. ದಿಕ್ಕಿಗೆ ಒಬ್ಬೊಬ್ಬರು ಹೋಗಿ ಹುಡುಕ್ತಾ ಇದ್ದಾರೆ ಪೂಜಾನ. ಆದರೆ ಪೂಜಾ ಕಿಶನ್ ಒಳಗಡೆ ಇರೋದು ಅವ್ರಿಗೆ ಗೊತ್ತಿಲ್ಲ ದೇವಸ್ಥಾನದಲ್ಲಿ. ಮಹಿತಾ ಹೋಗಿ ಕೇಳ್ತಿದ್ದಾಳೆ, ಸರ್ ಇವ್ರನ್ನ ನೋಡಿದ್ದೀರಾ ಎಲ್ಲಾದರೂ ಅಂತ. ನಾನು ಇವ್ರನ್ನ ನೋಡಿದ್ದೀನಿ, ಅವ್ರು ಎಲ್ಲಿದ್ದಾರೆ ಅಂತ ನಾನು ಹೇಳ್ತೀನಿ ಅಂತ ಒಬ್ಬ ವ್ಯಕ್ತಿ ಹೇಳ್ತಾನೆ. ಮೊದಲು ನೀವು ಯಾರಂತ ಹೇಳಿ ಅವಾಗ ಹೇಳ್ತೀನಿ ಅಂತಾನೆ. ನಾನು ಹುಡುಗನ ಅಕ್ಕ ಅಂತೇಳಿ ಮಹಿತಾ ಹೇಳ್ತಾಳೆ. ಅದೇ ನೋಡಿದೆ ಮನೆಯವ್ರು ಇಲ್ಲದೆ ಮದುವೆ ಆಗ್ತಿದ್ದಾರಾ ಅಂತ. ನೀವು ಯಾಕೆ ಬರೋದು ತಡ ಆಯಿತು, ಟ್ರಾಫಿಕ್ ಜಾಸ್ತಿ ಆಗಿತ್ತಾ? ಅಯ್ಯೋ ಅದೆಲ್ಲ ಏನೋ ಒಂದಾಯಿತು ಸರ್, ಮೊದಲು ಅವ್ರು ಎಲ್ಲಿದ್ದಾರೆ ಅಂತ ಹೇಳಿ ಅಂತೇಳಿ ಮಹಿತಾ ಕೇಳ್ತಿದ್ದಾಳೆ. ದೇವಸ್ಥಾನದಲ್ಲಿ ಆ ವ್ಯಕ್ತಿ ಮಹಿತಾಗೆ ಹೇಳ್ತಾನೆ, ನೀವು ಮದುವೆ ಮಾಡ್ಸೋಕೆ ಬಂದಿರಂಗಿಲ್ಲ, ಮದುವೆನ ನಿಲ್ಸೋಕೆ ಬಂದಿರಂಗಿದೆ, ನಾನು ನಿಮ್ಗೆ ಹೇಳಲ್ಲ ಅಂತಾನೆ. ಆದಿ ಬಂದು ಅವನು ಕೊಲ್ಪಟ್ಟಿ ಹಿಡ್ಕೊಂಡು ಮರ್ಯಾದೆಯಿಂದ ಹೇಳ್ತೀಯ ಇಲ್ವಾ ಅಂತ ಹೇಳ್ಬಿಟ್ಟು ಗದರಿಸ್ತಾ ಇದ್ದಾನೆ. ಸರ್ ಅವ್ರು ಒಳಗಡೆ ಗರ್ಭಗುಡಿ ಒಳಗಡೆ ಇದ್ದಾರೆ ಸರ್ ಅಂತ ಹೇಳ್ಬಿಟ್ಟು ಅವಾಗ ಹೇಳ್ತಾನೆ. ಅವಾಗ ಎಲ್ಲರೂ ಒಳಗಡೆ ಓಡೋಗ್ತಾರೆ ದೇವಸ್ಥಾನದ ಒಳಗೆ. ಮನೆಯವ್ರನ್ನ ವಹಿಸ್ಕೊಂಡು ಪೂಜಾ ಮಾತಾಡ್ತಾ ಇದ್ರೆ ಕಿಶನ್ ಹೇಳ್ತಾನೆ, ಪೂಜಾ ನೀನು ಯಾಕೋ ಓವರ್ ಆ್ಯಕ್ಟಿಂಗ್ ಮಾಡ್ತಾ ಇದೀಯಾ, ಆ ಥರ ಎಲ್ಲ ಏನೂ ಆಗಲ್ಲ ಅಂತಿದ್ದಾನೆ. ಪೂಜಾ ನಾವಿಬ್ಬರು ಪ್ರೀತಿ ಮಾಡ್ತಾ ಇದ್ದೀವಿ, ಯಾಕೆ ಭಯ ಮದುವೆ ಮಾಡ್ಕೊಳ್ಳೋಕಂತ ಕಿಶನ್ ಕೇಳ್ತಿದ್ದಾನೆ. ಯಾಕಂದರೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಹುಡುಗಿ ನಾನು ಅಂತೇಳಿ ಪೂಜಾ ಹೇಳ್ತಿದ್ದಾಳೆ. ಎಲ್ಲ ಮಾತಾಡೋದನ್ನು ಹೊರಗಡೆ ನಿಂತ್ಕೊಂಡು ಕೇಳಿಸ್ಕೊತಿದ್ದಾರೆ ಮನೆಯವರೆಲ್ಲ. ಎರಡೂ ಮನೆಯವರು ಕೇಳಿಸ್ಕೊಂಡು ಆದಿ ತಲೆ ಕೆಳಗಾಗ್ತಿದ್ದಾನೆ ಪೂಜಾ ಮಾತನ್ನ ಕೇಳಿ. ಯಾಕೆ ಕಿಶನ್ ಅರ್ಥ ಆಗಿಲ್ವಾ? ನಾನೇನಾದರೂ ಮದುವೆ ಆದೆ ಅಂದರೆ ನೀನು ತಲೆ ಕೆಡಿಸಿ ಮದುವೆ ಆದೆ ಅಂತ ಅನ್ಕೊತಾರೆ. ನಾನು ದೊಡ್ಡ ದೊಡ್ಡ ಮನೆಯಲ್ಲಿ ಬದುಕ್ತಾ ಇಲ್ಲ ಕಿಶನ್ ನಿಂತರ, ನಾನು ಚಿಕ್ಕ ವಟಾರದಲ್ಲಿ ಜನಗಳ ಮಧ್ಯದಲ್ಲಿ ಬದುಕ್ತಾ ಇರೋಳು ಅಂತ ಪೂಜಾ ಹೇಳ್ತಿದ್ದಾಳೆ. ನಮ್ಮಪ್ಪ ನಮ್ಮಮ್ಮ ನಮ್ಮಕ್ಕ ಯಾರ್ಯಾರು ಏನೇನು ಅಂತಾರೋ ಎಲ್ಲನೂ ಅವರೇ ಅನ್ಸ್ಕೋಬೇಕು ಅಲ್ಲಿ ಅಂತಾಳೆ. ನಿಮ್ಮ ಮನೆ ಹೊಸ್ಲು ಮುಂದೆ ಕಾರ್ ಬಂದು ನಿಂತ್ಕೊಳ್ಳುತ್ತಲ್ಲ, ಆ ಥರ ನಮ್ಮ ಮನೆ ಮುಂದೆ ಬಂದು ನಿಂತ್ಕೊಳ್ಳಲ್ಲ ಕಿಶನ್ ಅಂತಾಳೆ ಪೂಜಾ. ನಮ್ಮಪ್ಪ ಜನಗಳ ಮಧ್ಯದಲ್ಲೇ ನಡ್ಕೊಂಡೋಗಿ ಜೀವನ ಮಾಡಬೇಕು. ನಿನ್ನ ಮಗಳು ಓಡೋಗಿ ಮದುವೆ ಆದ್ಲಲ್ಲ ಅಂತ ಅಂದಾಗ ಜನ ಆ ಜನಗಳಿಗೆ ನಮ್ಮಪ್ಪನೇ ಉತ್ತರ ಕೊಡಬೇಕು. ಇದೆಲ್ಲ ನನಗಿಷ್ಟ ಇಲ್ಲ ಕಿಶನ್ ಅಂತಾಳೆ. ಅದಕ್ಕೆ ಕಿಶನ್, ಹಾಗಲ್ಲ ಪೂಜಾ, ಕಿಶನ್ ನನಗೇನು ನೀನು ಹೇಳೋಕೆ ಬರಬೇಡ ಅಂತಾಳೆ ಪೂಜಾ. ಏನು ಕೇಳೋಕೆ ತಯಾರಿಲ್ಲ ಅಂತಾಳೆ. ಈ ವಿಷಯದಲ್ಲಿ ನೀನೇನೇ ಹೇಳಿದ್ರು ನಾನು ಒಪ್ಕೊಳ್ಳಲ್ಲ ಕಿಶನ್. ಹೌದು, ನಿನ್ನ ನಾನು ತುಂಬ ಪ್ರೀತಿ ಮಾಡಿದೆ, ಆದರೆ ನಮ್ಮ ಮನೆಯವ್ರಿಗೆಲ್ಲ ನಾಲ್ಕು ಜನರ ಹತ್ರ ಒಂದು ಮಾತು ಹೇಳಿಸಿ ಅವ್ರಿಗೆ ಅವಮಾನ ಆಗೋ ಥರ ಮಾಡಿ ನಾನು ಮದುವೆ ಮಾಡ್ಕೊಳ್ಳೋದು ಅದು ನನಗಿಷ್ಟ ಇಲ್ಲ ಅಂತಾಳೆ ಪೂಜಾ. ಪೂಜಾ, ನನ್ನ ಅರ್ಥ ಮಾಡ್ಕೊ, ಇವತ್ತು ಮದುವೆ ಆಗಿಲ್ಲ ಅಂದರೆ ಯಾವತ್ತೂ ನಾವು ಮದುವೆ ಆಗೋದೇ ಇಲ್ಲ. ನಾನು ಆವಾಗಲೇ ಹೇಳಿದ್ನಲ್ಲ, ಮಹಿತಕ್ಕ ಅಪ್ಪ ಬಿಟ್ಟರೆ ಯಾರೂ ಒಪ್ಕೊತಾ ಇಲ್ಲ ಅಂತ ಕಿಶನ್ ಹೇಳ್ತಿದ್ದಾನೆ. ಕಾಯೋಣ ಕಿಶನ್, ಅವ್ರು ಒಪ್ಕೊಳ್ಳೋ ತನಕ ಕಾಯೋಣ ಅಂತೇಳಿ ಪೂಜಾ ಹೇಳ್ತಿದ್ದಾಳೆ. ಪೂಜಾ ಮನೆಯವರು ಕಿಶನ್ ಮನೆಯವರು ಹೊರಗಡೆಯಿಂದ ನಿಂತ್ಕೊಂಡು ಎಲ್ಲ ಕೇಳಿಸ್ಕೊತಿದ್ದಾರೆ. ಆದಿ ಮನಸ್ಸನ್ನ ಪೂಜಾ ಗೆಲ್ತಾಳ ನೋಡೋಣ, ಸ್ವಲ್ಪ ಟೈಮ್ ತಗೊಂಡು ತಾಳ್ಮೆಯಿಂದ ಕಾಯೋಣ ಕಿಶನ್ ಅಂತಿದ್ದಾಳೆ. ಎಲ್ಲ ಸರಿ ಹೋಗುತ್ತೆ ಕಿಶನ್ ಅಂತ ಸಮಾಧಾನ ಮಾಡ್ತಿದ್ದಾಳೆ ಕಿಶನ್ಗೆ ಪೂಜಾ. ನಮ್ಮೂರಿಗೆ ಬೇಗ ಹೋಗಬೇಕು ಅಂತ ಹೇಳಿ ಯಾವುದೋ ಊರಿಗೆ ಹೋಗೋ ಬಸ್ಸನ್ನ ಹತ್ಕೊಂಡ್ರೆ ಆಗುತ್ತಾ ಕಿಶನ್ ಅಂತ ಕೇಳ್ತಿದ್ದಾಳೆ ಪೂಜಾ. ಇದು ಹಾಗೆ ಕಿಶನ್, ಅರ್ಜೆಂಟಲ್ಲಿ ತೀರ್ಮಾನ ತಗೊಳಕ್ಕಾಗಲ್ಲ. ನಾವು ಆತ್ರದಿಂದ ತಗೊಂಡಿರೋ ನಿರ್ಧಾರ ಯಾರಿಗೂ ತೊಂದರೆ ಕೊಡಬಾರ್ದು, ಯಾರಿಗೂ ನೋವು ಕೊಡಬಾರ್ದು ಅಂತಿದ್ದಾಳೆ ಪೂಜಾ. ಪೂಜಾ ಮಾತನ್ನ ಹೊರಗಡೆಯಿಂದ ಎಲ್ಲರೂ ಕೇಳಿಸ್ಕೊತಿದ್ದಾರೆ. ಭಾಗ್ಯ ಮನೆಯವ್ರಿಗೆ ಎಲ್ರಿಗೂ ಖುಷಿ ಆಗ್ತಿದೆ. ನಾನಾಗಲಿ ನೀನಾಗಲಿ ನಿಮ್ಮ ಮನೆಯವರಾಗಲಿ ನಮ್ಮ ಮನೆಯವರಾಗಲಿ ಅವ್ರ ಮುಂದೆ ತಲೆ ಎತ್ಕೊಂಡು ನಡಿಬೇಕು ಕಿಶನ್, ತಲೆ ತಗ್ಗಿಸ್ಬಾರ್ದು ಅಂತಾಳೆ. ಈ ಮಾತನ್ನ ಕೇಳಿಸ್ಕೊಂಡು ಪೂಜಾ ಅವರಪ್ಪ ಶಬಾಷ್ ಮಗಳೇ ಅಂತಿದ್ದಾರೆ. ಎಲ್ಲರೂ ತಿರುಗಿ ನೋಡೋದು ಅಲ್ಲದೆ ಪೂಜಾ ಕಿಶನ್ ಕೂಡ ತಿರುಗಿ ನೋಡ್ತಾರೆ ಪೂಜಾ ಅವ್ರ ತಂದೆನ. ಪೂಜಾ ತಗೊಂಡಿರೋ ನಿರ್ಧಾರದಿಂದ ಪೂಜಾ ಅವ್ರ ಮನೆಯವ್ರ ಮರ್ಯಾದೆ ಪೂಜಾ ಉಳಿಸ್ಬಿಟ್ಲು. ನಾನು ನನ್ನ ಮಗಳು ಅಂತ ಹೇಳ್ಕೊಳ್ಳೋಕೆ ಹೆಮ್ಮೆ ಆಗುತ್ತೆ ಮಗಳೇ ಅಂತ ಅಪ್ಪ ಹೇಳ್ತಿದ್ದಾರೆ. ನಿನ್ನಂಥ ಮಗಳನ್ನ ಪಡೆಯೋದಕ್ಕೆ ನಾನು ಪುಣ್ಯ ಮಾಡಿದ್ದೀನಿ ಅಂತ ಇದ್ದಾರೆ. ವಯಸ್ಸಾಗಿರೋ ತಂದೆ ಮನಸ್ಸಿಗೆ ಪೂಜಾ ಸಂತೋಷದ ಸುರಿಮಳೆ ಸುರಿಸಿದ್ಲು. ಕಂಪ್ಯೂಟ್ರ್ ಮುಂದೆ ಕೂತ್ಕೊಂಡು ತಾಂಡವ ಕಂಪ್ಯೂಟ್ರಲ್ಲಿ ಒಬ್ಬ ವ್ಯಕ್ತಿ ಹತ್ರ ಮಾತಾಡ್ತಿದ್ದಾನೆ ಇಂಗ್ಲೀಷಲ್ಲಿ ಬಿಸ್ನೆಸ್ ಬಗ್ಗೆ. ಯಾ ಎಲ್ಲ ನೋಡಿದೆ ಅಂತ ಹೇಳ್ತಿದ್ದಾರೆ ಅವರು. ತಾಂಡವ್ ಜೊತೆಗೆ ಆ ವ್ಯಕ್ತಿ ಇಂಗ್ಲೀಷಲ್ಲೇ ಮಾತಾಡ್ದ, ತಾಂಡವ್ ಕೂಡ ಇಂಗ್ಲೀಷಲ್ಲೇ ಮಾತಾಡ್ದ. ಬಟ್ ತಾಂಡವ್ ನಾನು ತುಂಬ ಲಾಸಲ್ಲಿ ಇದ್ದೀನಿ ಅಂತ ಕೊನೆಗೆ ಹೇಳ್ದ. ತಾಂಡವ್ ಆ ವ್ಯಕ್ತಿ ಹತ್ರ ದುಡ್ಡೇನಾದರೂ ಬಿಸ್ನೆಸ್ ಮಾಡೋದಕ್ಕೆ ಕೇಳ್ತಾ ಇರ್ಬೋದು. ಬಿಸ್ನೆಸ್ ಮಾಡೋದಕ್ಕೆ ತಾಂಡವ್ ದುಡ್ಡಿಗೋಸ್ಕರ ಏನೋ ಎಲ್ಲ ಪ್ರಯತ್ನವೂ ಮಾಡ್ತಾ ಇದ್ದಾನೆ. ಅವ್ರ ಮೇಲೇನು ತಾಂಡವ್ ಕೋಪ ಮಾಡ್ಕೊತಿದ್ದಾನೆ. ಅಲ್ಲಿಗೆ ಶ್ರೇಷ್ಠ ಬರ್ತಾಳೆ. ತಾಂಡವ್, ನಾನು ಹೇಳಿದ್ದೆ ತಾನೇ ಅವ್ರು ಈ ಥರ ಹೇಳ್ತಾರೆ ಅಂತ ಅಂತಿದ್ದಾಳೆ. ಕಾಮತ್ ಅವ್ರು ಹೇಳ್ತಿದ್ದಾರೆ, ನನ್ನ ಮನೆಯವರಿಂದ ನನ್ನ ಮಗನಿಂದ ನಡೆದಿರೋ ತಪ್ಪನ್ನ ಕ್ಷಮಿಸ್ತೀಯ ಭಾಗ್ಯ ಅಂತ. ಮೀನಾಕ್ಷಿ ಅವ್ರು ಹೇಳ್ತಿದ್ದಾರೆ, ಅಣ್ಣ ಮನೆಗೋಗಿ ಮಾತಾಡೋಣ ಅಂತ. ಕಿಶನ್ನ ಮನೆಗೆ ಹೋಗೋಣ ಬಾ ಅಂತ ಕರೀತಾ ಇದ್ದಾರೆ ಮೀನಾಕ್ಷಿ ಅವರು. ಮೀನಾಕ್ಷಿ, ಕಿಶನ್ ಎಲ್ಲಿಗೂ ಬರಲ್ಲ, ಇಲ್ಲೇ ಅವನಿಗೆ ಮುಖ್ಯವಾಗಿರೋ ಕೆಲಸ ಇದೆ ಅಂತೇಳಿ ಕಿಶನ್ ಅವ್ರ ಅಪ್ಪ ಹೇಳ್ತಿದ್ದಾರೆ. ಕಿಶನ್ಗೆ ಇಲ್ಲೇ ಮದುವೆ ಆಗುತ್ತೋ ಏನೋ ನೋಡೋಣ. ಇವತ್ತಿಗೆ ಕತೆ ಮುಗೀತು, ಬಾಯ್.